ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಎಷ್ಟು ದಿನ ಆಗಿತ್ತು ಬ್ಲಾಗ್ ಬಿಟ್ಟಿದ್ದಿಲ್ಲ, ಯಾಕಂತ ಹೇಳಿದ್ರೆ ಕಂಪ್ಯೂಟರ್ ಒಳಗೆ ಒಂದು ಸ್ವಲ್ಪ ಬ್ಯುಸಿ ಇದ್ದೆ ರೀ ನಾನು. ಅದಕ್ಕೆ ಮತ್ತು ಇವತ್ತು ನಾನು ವಿಡಿಯೋ ಮಾಡಾಕತ್ತಿಲ್ರಿ, ಮಮ್ಮಿ ಮಾಡಾಕತ್ತಾಳೆ. ಏನಂತ ಹೇಳಿದ್ರೆ ರೆಸ್ಟೋರೆಂಟ್ ಸ್ಟೈಲ್ ಪೂರಿ ಮತ್ತು ಉಳ್ಳಾಗಡ್ಡಿ ಪಲ್ಯ, ಚಟ್ನಿ ಇದನ್ನೆಲ್ಲ ಮಾಡಾಕತ್ತಾಳ್ರಿ. ಅದು ಹೆಂಗೆಲ್ಲ ಮಾಡ್ತಾಳೆ, ಹೆಂಗೆಲ್ಲ ಈಸಿ ವಿಧಾನ ರೀ. ಮನೆಯೊಳಗೆ ಏನೇನು ಇರ್ತಾವಲ್ರಿ ಸಾಮಗ್ರಿ, ಅದನ್ನೆಲ್ಲ ತಗೊಂಡು ಮಾಡೋದ್ರಿ. ಭಾಳ ಈಸಿ ಐತಿ. ಮಮ್ಮಿ, ಸ್ಟಾರ್ಟ್ ಮಾಡೋದಾದ್ರೆ ನೀ.
ಓ. ಹಾಂ, ನಾ ಮಾಡ್ತೀನಿ ತಗೋ. ಹಾಂ, ನೀವೇನು ಮಾಡೋದು ಮಾಡ್ಕೋರಿ.
ಹ್ಞೂ ಹ್ಞೂ.
ಈಗ ನೋಡ್ರಿ ಫ್ರೆಂಡ್ಸ್, ನಾನು ಮೈದಾ ಹಿಟ್ಟನ್ನು ಇದನ್ನು ಫಸ್ಟ್ ಸಾಣಿಗೆ ಹಾಕೋಬೇಕ್ರಿ. ಯಾಕಂದ್ರೆ ಏನಾದ್ರು ಕಸ ಕಡ್ಡಿ ಏನಾದರೂ ಇರ್ತೈತೆ ರೀ. ಹಾಗಾಗಿ ಯಾವುದೇ ಹಿಟ್ಟು ನಾವು ಫಸ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆಗೆ ಈ ಥರ ಸಾಣಿಗೆಗೆ ಹಾಕಿ ಸಾಣಿಗೆ ಹಿಡ್ಕೋಬೇಕ್ರಿ. ನಾನು ಹಿಟ್ಟನ್ನು ಸಾಣಿಗೆ ಹಿಡ್ಕೊಂಡೆ ರೀ, ಮೈದಾ ಹಿಟ್ಟು. ಆಮೇಲೆ ಇದಕ್ಕೆ ಸ್ವಲ್ಪ ಏನು ಹಾಕೊತೀನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಸಕ್ಕರೆ ಹಾಕೊಂಡ್ರಿ. ಸಕ್ಕರೆ ಹಾಕೋದ್ರಿಂತ್ರ ಪೂರಿ ಕಲರ್ ಬರ್ತಾವ್ರಿ, ಕೆಂಪು ಕಲರ್. ಹಾಗಾಗಿ ಸ್ವಲ್ಪ ಸಕ್ಕರೆ ಹಾಕೊಳ್ರಿ ಇಷ್ಟ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ ಇದ್ರೊಳಗನ. ಇಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ಹಾಕೊಂಡು ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಸ್ವಲ್ಪ ಸೋಡಾ ಪುಡಿ ಹಾಕೊಳ್ಳೋಣ್ರಿ. ಸೋಡಾ ಪುಡಿ ಹಾಕಿದ್ವಪ್ಪ ಅಂದ್ರೆ ಉಗ್ಗುತ್ತಾವ್ರಿ ಪೂರಿ. ಹಾಗಾಗಿ ಸ್ವಲ್ಪ ಹಾಕೊಳ್ಳೋಣ್ರಿ, ಒಂದು ಚಿಟಿಕೆ ಅಷ್ಟೇ ರೀ, ಇಷ್ಟೇ. ಇವಾಗ ನೋಡ್ರಿ, ಇದನ್ನು ಚಲೋತ್ನಂಗೆ ಈ ಥರ ಮಿಕ್ಸ್ ಮಾಡೋಣ್ರಿ. ಯಾಕಂದ್ರೆ ಉಪ್ಪು ಒಂದು ಹತ್ತಿರ ಇರ್ತೈತೆ ರೀ. ಆಮೇಲೆ ಒಂದು ಸ್ವಲ್ಪ ಹಿಟ್ಟಿಗೆ ಹತ್ತಿದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟಿಗೆ ಹತ್ತಂಗಿಲ್ಲ ರೀ. ಸಡನ್ಲಿ ನಾವು ನೀರು ಹಾಕಿ ನಾದಿದ್ವಿಪ್ಪ ಅಂದ್ರೆ. ಈಗ ನೋಡಿರಿ, ಎಲ್ಲ ಮಿಕ್ಸ್ ಆತಲ್ರಿ ಚಲೋತ್ನಂಗೆ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಳ್ಳೋಣ್ರಿ. ಯಾಕಂದ್ರೆ ಮೈದಾ ಹಿಟ್ಟಿಗೆ ಜಾಸ್ತಿ ನೀರು ಬೇಕಾಗಂಗಿಲ್ಲ ರೀ. ನಾವು ಒಮ್ಮಕ್ಲೆ ನೀರು ಹಾಕೊಂಡ್ವಿ ಅಂದ್ರೆ ಅದು ಅಳಕಾಗ್ಬಿಡ್ತೈತೆ. ನಮ್ಗೆ ಎಷ್ಟು ಬೇಕಲ್ರಿ ಅಷ್ಟಿಷ್ಟು ನೀರು ಹಾಕೊಂಡು ಇದನ್ನು ಒಂದು ಹದ ನಾದಿಡೋಣ್ರಿ ಇವಾಗ.
ರೆಡಿ.
ಈಗ ನೋಡಿ ಫ್ರೆಂಡ್ಸ್, ನಾನು ಹಿಟ್ಟನ್ನು ಈ ಹದಕ್ಕೆ ನಾದಿ ಇಟ್ಕೊಂಡೆ ರೀ. ಇದೊಂದು 10-15 ನಿಮಿಷ ಇದು ನೆಂದು ಬಿಡ್ಲಿ ರೀ. ಅದು ನೆನೆವರೆಗೂ ನಾವು ಚಟ್ನಿ ಮತ್ತು ಉಳ್ಳಾಗಡ್ಡಿ ಪಲ್ಯನ ಮಾಡ್ಕೊಂಬಿಡೋಣ ರೀ. ಇವಾಗ ನೋಡ್ರಿ, ಉಳ್ಳಾಗಡ್ಡಿ ಪಲ್ಯ ಮಾಡ್ಕೊಳಕ್ಕೆ ನಾನು ಒಂದು 3 ಉಳ್ಳಾಗಡ್ಡಿನ ಈ ಥರ ಹೆಚ್ಕೊಂಡೇನಿ ರೀ. ಆಮೇಲೆ ಕರಿಬೇವು ತೊಗೊಂಡೇನಿ ರೀ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡೇನಿ ರೀ. ಇಲ್ಲಿ ಎಣ್ಣೆ ಕಾಯಕತ್ತೇನೆ ರೀ. ಈಗ ಎಣ್ಣೆಗೆ ಏನು ಹಾಕೊಂಡಪ್ಪ ಅಂತ ಹೇಳಿದ್ರೆ ಸಾಸಿವೆ ಜೀರಿಗೆ ಹಾಕೊಳ್ಳೋಣ ರೀ. ಆಮೇಲೆ ಜೀರಿಗೆ ಹಾಕೊಂಡ್ರಿ.
ಮಸ್ತ್ ಕಾಯತೈತ್ ಮಮ್ಮಿ ಅದ ಎಣ್ಣಿ.
ಹೌದು.
ಮೊದ್ಲ ನನ್ನ ದೀದಿ ಒಳಗೆ ವಿಡಿಯೋ ತಗೊಳತ್ತೀನಿ.
ನೋಡ್ರಿ ಫ್ರೆಂಡ್ಸ್, ಈಗ ಹಸಿಮೆಣ್ಸಿನ್ಕಾಯಿ ಹಾಕೊಂಡ್ರಿ.
ಭಾಳ ಸರಿ ಐತ್ ಮಮ್ಮಿದ. ಯವ್ವಾ.
ಅದ್ರ ನೆಕ್ಸ್ಟ್ ಉಳ್ಳಾಗಡ್ಡಿ ಹಾಕೊಳ್ಳೋಣ.
ಅದ್ರ ನೆಕ್ಸ್ಟ್ ಕರ್ಬೆ.
ಎಣ್ಣೆ ಭಾಳ ಕಾದ್ ಬಿಟ್ಟತ್ರಿ, ಚಟ್ ಚಟ್ ಅಂತ ಹೇಳಿ ಸಿಡ್ಯಾಕತ್ತೈತ್ರಿ. ನಮ್ಮ ತಮ್ಮನಾಗ ವಿಡಿಯೋ ತಗೋದು ಆಗೋಲ್ತ್ರಿ, ಹಿಂದಕ್ಕೆ ಹೋಗಕತ್ತ ಯಾಕಂದ್ರೆ. ಇವಾಗ ಇದನ್ನ ಚಲೋತ್ನಂಗೆ ಎಣ್ಣೆ ಒಳಗೆ ಕಾಯಿಡೋಣ್ರಿ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಫ್ರೈ ಹಾಕ ಬಿಟ್ಬಿಡೋಣ.
ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಉಳ್ಳಾಗಡ್ಡಿ ಅಂತ ಚಲೋ ಹೊತ್ನಾಗ ಫ್ರೈ ಆಗ್ಬಿಟ್ಟವ್ರಿ. ಈಗ ಇದಕ್ಕೆ ಏನು ಹಾಕ್ತೇನಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚಲೋ ಹೊತ್ನಾಗ ಕೈ ಆಡೋಣ್ರಿ. ಈಗ ನೋಡ್ರಿ, ಇದಕ್ಕೆ ಅರ್ಶಿನ ಪುಡಿ ಉಪ್ಪು ಹಾಕಿ ಚಲೋ ಹೊತ್ನಾಗ ಕೈ ಆಡಿದ್ನಲ್ರಿ. ಈಗ ಸ್ವಲ್ಪ ಹೊತ್ತು ಹಂಗೆ ಇದನ್ನ ಏನ್ರಿ ಎಣ್ಣೆ ಒಳಗೆ ಸ್ವಲ್ಪ ಕುದಿತಿರಲ್ರಿ. ಈಗ ಪುಟಾಣಿ ಹಿಟ್ಟನ್ನು ಅದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕ್ರಿ. ಇಲ್ಲಾಂದ್ರೆ ನಿಮ್ಮ ಕಡೆ ಹಸಿ ಕಡಲೆಬೇಳೆ ಹಿಟ್ಟು ಇತ್ತಂದ್ರೆ ಅದನ್ನಾದ್ರೂ ಪೇಸ್ಟ್ ಮಾಡ್ಕೊಂಡು ಈಗ ಇದಕ್ಕೆ ಆ್ಯಡ್ ಮಾಡ್ಕೋಬೋದು ರೀ. ಇಲ್ಲಿ ನೋಡ್ರಿ,
ಮಮ್ಮಿ, ನಂದು ಗೂಗಲ್ ಒಳಗೆ ಏನು ಹೇಳಿದ್ರಲ್ಲ, ನಂದು ಹೆಸರು ಏನಂತ ಹೇಳಿದಂದ್ರ ತಮ್ಮಣ್ಣ ಅಂತ ಅವರ ಹೇಳಿದ್ರ.
ಹೌದು ಹೇಳ್ತಾರೆ.
ಮೊದಲ ನೀನು ಮಾತಾಡ ಮಮ್ಮಿ, ನಿಮ್ದು ಹೆಸರು ಏನಂತ ಕೇಳಿದಂದ್ರ ನಿಂದು ಹೇಳ್ತಾನೆ ಮಮ್ಮಿ.
ಆಮೇಲೆ ಮಾತಾಡ್ತೀನಿ ನಾನು.
ಹ್ಞೂ, ಮಾತಾಡ್ ಮಾತಾಡ್.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಇದು ಪುಟಾಣಿ ಹಿಟ್ಟು ರೀ. ಇದನ್ನು ಈ ಥರ ನಾನು ಪೇಸ್ಟ್ ಮಾಡ್ಕೊಂಡೇನಿ ರೀ. ಈಗ ಇದಕ್ಕೆ ಹಾಕಿಬಿಡೋಣ ರೀ. ನೋಡ್ರಿ, ಫಸ್ಟ್ ಈಗ ಇದಕ್ಕೆ ಹಾಕಿದೆ ನಾನು. ಹಾಕಿ ಇದನ್ನು ಚಲೋ ಹೊತ್ನಾಗ ಸ್ವಲ್ಪ ಹೊತ್ತು ಕೈ ಆಡೋಣ ರೀ. ಈಗ ನೋಡ್ರಿ, ಅದು ಕುದಿಯಾಕತ್ತೈತಲ್ರಿ. ಅದಕ್ಕೆ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ ರೀ. ಇಷ್ಟು ಬೆಲ್ಲ ಹಾಕೊಳ್ಳೋಣ ರೀ, ಇನ್ನೂ ಟೇಸ್ಟ್ ಬರ್ತೈತೆ ರೀ ಅದು ಉಳ್ಳಾಗಡ್ಡಿ ಪಲ್ಯ ಮಸ್ತ್ ಆಕತ್ರಿ. ಈಗ ಅದನ್ನು ಚಲೋ ಹೊತ್ನಾಗ ಕೈ ಆಡೋಣ ರೀ. ಕೈ ಆಡಿ ಉಪ್ಪು ಅಥವಾ ಏನಾದರೂ ಕಡಿಮೆ ಇತ್ತಪ್ಪ ಅಂತ ಹೇಳಿದ್ರೆ ನೀವು ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಹಾಕೋಬೋದ್ರಿ. ಇದನ್ನೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಹಿಂಗೆ ಕೈ ಆಡಿ ಆಮೇಲೆ ಒಂದು 5 ನಿಮಿಷ ಕುದಿಸ್ಕೊಂಡು ತಳಗಿಳಿಸ್ಕೊಂಬಿಡೋಣ ರೀ. ಉಳ್ಳಾಗಡ್ಡಿ ಪಲ್ಯ ರೆಡಿ ಆಗ್ತೈತೆ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ ಪಲ್ಯ ಅಂತ ಇಲ್ಲಿ ಕುದಿಯಾಕತ್ತೈತ್ರಿ. ಒಂದು 5 ನಿಮಿಷ ಕುದಿಸ್ಕೊಂಡು ಗ್ಯಾಸ್ ಬಂದ್ ಮಾಡಿಬಿಡ್ತೇನೆ ರೀ, ಅದು ರೆಡಿ ಆಗ್ತೈತಿ. ಈಗ ನೋಡ್ರಿ, ಚಟ್ನಿಗೆ ಇಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡಿದ್ದೆ ರೀ ಸಣ್ಣದು. ಅದರ ಅರ್ಧ ಕೊಬ್ಬರಿನ ಈ ಥರ ಎಲ್ಲ ತೊಗೊಂಡು ತೊಳ್ಕೊಂಡೇನಿ ರೀ. ಆಮೇಲೆ ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಅಲ್ಲ ಹಾಕೀನಿ ರೀ. ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿ ಹಾಕೋಬೋದು ರೀ. ನಾನಿಲ್ಲಿ ಕೊತ್ತಂಬರಿ ಹಾಕೊಳಕತ್ತಿಲ್ಲ. ಇದನ್ನೀಗ ಚಟ್ನಿ ಮಾಡ್ಕೊಂಬಿಡೋಣ ರೀ. ಈಗ ನೋಡ್ರಿ, ಇಲ್ಲಿ ಚಟ್ನಿ ಅಂತ ಮಸ್ತಾಗಿ ರೆಡಿ ಆತ್ರಿ. ನೀವು ಬೇಕಂದ್ರೆ ಇದನ್ನು ಒಗ್ಗರಣೆ ಕೊಟ್ಕೋಬೋದು ರೀ, ಇಲ್ಲಾಂದ್ರೆ ಹಂಗೆ ತಿಂದ್ರೆ ಚೆನ್ನಾಗಿರ್ತದೆ ರೀ ಟೇಸ್ಟ್. ಆಮೇಲೆ ಈಗ ಪೂರಿ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೋಣ ರೀ. ಹಿಟ್ಟಂತ್ರ ಚಲೋ ಹೊತ್ನ್ಯಾಗ ನೆಂದು ಬಿಟ್ಟೈತೆ ನೋಡ್ರಿ, ಎಷ್ಟು ಮೆತ್ತಗೆ ನೆಂದೈತ್ರಿ ಹಿಟ್ಟು. ಈಗ ಇದನ್ನು ಸಣ್ಣ ಸಣ್ಣ ಅಂದ್ರೆ ನಮ್ಗೆ ಯಾವ ಸೈಜ್ ಬೇಕು ಪೂರಿ ಆ ಸೈಜ್ ಉಳ್ಳಿ ಮಾಡ್ಕೊಂಡು ಪೂರಿ ಮಾಡ್ಕೊಳ್ಳೋಣ ಇವಾಗ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಉಳ್ಳಿನ ಈ ಸೈಜ್ ಮಾಡ್ಕೊಂಡೀನಿ ನೋಡಿರಿ. ಅಂದ್ರೆ ಭಾಳ ದಪ್ಪನಲ್ಲ, ಭಾಳ ತೆಳುನಲ್ಲ, ಒಂದು ಮೀಡಿಯಮ್ ಸೈಜ್ ಎಲ್ಲ ಉಳ್ಳಿನ ನಾನು ಈ ಥರ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಇನ್ನೊಂದು ಸ್ವಲ್ಪ ಇಷ್ಟು ಹಿಟ್ಟು ಐತ್ರಿ, ಅದನ್ನು ಮಾಡ್ಕೊಂಡಾದ್ಮೇಲೆ ಮತ್ತೆ ಇದನ್ನು ಉಳ್ಳಿ ಮಾಡ್ಕೊತೀನಿ ರೀ. ಈಗ ನೋಡಿರಿ, ನಾನು ಈ ಥರ ಲಟ್ಟಿಸ್ಕೊಂಡು ಇಟ್ಕೊಂಡೀನಿ ರೀ. ಎಣ್ಣೆ ಕಾಯಕ್ಕೆ ಇಲ್ಲಿ ಇಟ್ಟೇನಿ ರೀ. ಎಣ್ಣೆ ಕಾಯ್ತಂದ್ರೆ ಕರ್ಕೊಂಬಿಡೋಣ ರೀ. ಎಣ್ಣೆ ಅಂದ್ರೆ ಕಾಯಕತ್ತೈತೆ ರೀ, ಮಸ್ತ್ ಹಂಗೆ ಹಾಕ್ಬಿಡೋಣ ರೀ ಈಗ ಒಂದೊಂದು. ನೋಡಿರಿ, ಇವಾಗ ಎಣ್ಣೆ ಅಂತ ಸೂಪರಾಗಿ ಕಾದತ್ರಿ. ಈಗ ನೋಡಿರಿ, ನಾ ಹಾಕಿದ್ದೆ ನೋಡಿರಿ, ಎಷ್ಟು ಮಸ್ತ್ ಉಬ್ಬೆ ನೋಡಿರಿ ಪೂರಿ. ಈ ಥರ ಉಬ್ಬುತ್ತಾವ ನೋಡಿರಿ. ಹೌದೇನು ರೀ? ಕಲರ್ ಎಷ್ಟು ಚಂದ ಬರತ್ತ ನೋಡಿರಿ ಈ ಥರ.
ಎರಡು ಸೈಡ್ ಹೊಳಸಿ ಹೊಳಸಿ ನಾವು ಸ್ವಲ್ಪ ಕರ್ಕೊಂಬಿಡೋಣ ರೀ. ಹೌದೇನು ರೀ? ಇದನ್ನು ತಕೊಂಬಿಡೋಣ ರೀ. ಈಗ ನೋಡ್ರಿ, ಸ್ವಲ್ಪ ಎಣ್ಣೆನ ಹಿಡಿತಾ ಇಲ್ರಿ ಅವು, ಎಷ್ಟು ಮಸ್ತಾಗ್ಯಾವ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಪೂರಿ ಎಷ್ಟು ಮಸ್ತ್ ಬಂದವಪ್ಪ ಅಂತಂದು ಹೇಳಿದ್ರೆ ಭಾಳ ಅಂದ್ರೆ ಭಾಳ ಸೂಪರ್ ಬಂದಾವ ನೋಡ್ರಿ ಪೂರಿ ಅಂತ. ಒಂದಕ್ಕಿಂತ ಒಂದು ಮಸ್ತ್ ಉಬ್ಬ್ಯಾವ ನೋಡ್ರಿ. ಈ ಥರ ಉಬ್ಬುತ್ತಾವ ನೋಡ್ರಿ ಪೂರಿ.
ಪಪ್ಪ, ಹೆಂಗಾಗ ಪುರಿ? ಹೌದಾ? ನಾನಾ ಮಾಡೇ ನೋಡು. ಹೆಂಗಾತಮ್ಮ ಪುರಿ? ಮಸ್ತಾಗ್ಯಾವ? ರೆಸ್ಟೋರೆಂಟ್ ಸ್ಟೈಲ್ ಆಗ್ಯಾವ ಇಲ್ಲ ಪಾಪ? ಭಾರಿ ಟೇಸ್ಟ್ ಅದಾವ. ನಾನು ಊಟ ಮಾಡಕತ್ತಿದ್ದೆ ಮತ್ತು ವಿಡಿಯೋ ತೊಗೊಳಕ್ ಬಂದೆ ರೀ ನಾ. ಮಮ್ಮಿ, ನೀನು ನಾಷ್ಟ ಮಾಡ್ಬಾ.
ಓಮ ಮಾಡ್ತೀನಿ ತಡಿ ಒಂದಿಷ್ಟು.
ಹಾಂ ಹಾಂ.
ಹಂಗ ಪೂರಿ ಮಸ್ತ್ ಆಗ್ಯಾವಲ್ಲ?
ಭಾರಿ ಆಗ್ಯಾವ ಟೇಸ್ಟ್.
ಟೇಸ್ಟ್ ಹೆಂಗಾಗ್ಯಾವ? ಸೂಪರ್ ಆಗ್ಯಾವಲ್ಲ?
ಸೂಪರ್. ಸೊ ನೋಡ್ರಿಪ್ಪ, ಪುರಿ ಅಂತೂ ರೆಡಿ ಆಗ್ಯಾವ ಮತ್ತು ಖಾಲಿನೂ ಆಗಾಕ ಬಂದಾವ. I hope ನಿಮ್ಗೆ ಇವತ್ತಿನ ನಮ್ಮ ರೆಸಿಪಿ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ನಮ್ಮ ಚಾನಲ್ ಹಾಕತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಿಗೋಣಂತ್ರಿ ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.